ಬೆಳಗಾವಿಯಲ್ಲಿ ನಾಡಿನ ಸಮಾಚಾರ ಸೇವಾ ಸಂಘದ ವತಿಯಿಂದ ಶಿಕ್ಷಕರ ದಿನಾಚರಣೆ ನಿಮಿತ್ತವಾಗಿ ಗುರುವಂದನಾ ಕಾರ್ಯಕ್ರಮ ಕನ್ನಡ ಭವನದಲ್ಲಿ ನಡೆಯಿತು. ಸಸಿಗೆ ನೀರುಣಿಸುವ ಮೂಲಕ ಚಾಲನೆಗೊಂಡ ಕಾರ್ಯಕ್ರಮದಲ್ಲಿ ವಿವಿಧ ಕಲಾ ತಂಡಗಳು ಕಲೆಯನ್ನು ಪ್ರದರ್ಶಿಸಿ ಗಮನ ಸೆಳೆದವು. ಈ ಸಂದರ್ಭದಲ್ಲಿ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಹಾಗೂ ಸಾವಿತ್ರಿಬಾಯಿ ಫುಲೆಯವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳನ್ನು ಮತ್ತು ಸಾಹಿತ್ಯ, ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಗಣ್ಯರು ಸೇರಿ ನಾಡಿನ ಸಮಾಚಾರ ದಿನಪತ್ರಿಕೆಯ ವಿಶೇಷ ಸಂಚಿಕೆಯನ್ನು ಬಿಡುಗಡೆಗೊಳಿಸಿದರು. ಇದೇ ವೇಳೆಯಲ್ಲಿ ಅನ್ನಪೂರ್ಣ ಹಿರೇಮಠ ರಚಿಸಿರುವ ಮೌನವೀಣೆ ನುಡಿದಾಗ ಅನ್ನೋ ಗಜಲ್ ಕೃತಿಯ ಬಗ್ಗೆ ಶ್ರೀ ಈಶ್ವರ್ ಮಮದಾಪುರ್ ಈ ರೀತಿಯಾಗಿ ವಿಶ್ಲೇಷಿಸಿದರು.
ಮೌನ ವೀಣೆ ನುಡಿದಾಗ ಅನ್ನತಕ್ಕಂಥ ಇದೊಂದು ಗಜಲ್ ಕೃತಿ. ಇವತ್ತು ಅನ್ನಪೂರ್ಣ ಹಿರೇಮಠ ಅವರು ಒಬ್ಬರು ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯವನ್ನು ಮಾಡ್ತಾ ಮಾಡ್ತಾ, ಮಕ್ಕಳ ಜೊತೆಗೆ ಮಕ್ಕಳಾಗಿ ಕೆಲಸವನ್ನು ಮಾಡ್ತಾ ಮಾಡ್ತಾ, ವಿದ್ಯೆಯ ದಾನವನ್ನು ಮಾಡ್ತಾ ಮಾಡ್ತಾ, ಜೊತೆಗೇನೆ ಸಾಹಿತ್ಯದಲ್ಲಿ ಬಹು ದೊಡ್ಡದಾಗಿರ್ತಕ್ಕಂಥ ಆಸಕ್ತಿಯನ್ನು ವಹಿಸಿಕೊಂಡಿರ್ತಕ್ಕಂಥವ್ರು ಅನ್ನಪೂರ್ಣ ಹಿರೇಮಠ ಅವರು. ಪ್ರಾರಂಭದಲ್ಲಿ ಒಂದು ಕನ್ಫ್ಯೂಸ್ ಆಗ್ತಾ ಇತ್ತು, ಕುಲಕರ್ಣಿ ಅನ್ಬೇಕು, ಹಿರೇಮಠ ಅನ್ಬೇಕು. ಒಂದು ಎರಡು ಮೂರು ಸಲ ಮಾತಾಡ್ತಾ ಇದ್ದೆ ಹಿರೇಮಠ ಅವರು. ಅವರು ಇವತ್ತು ಎರಡು, ಒಂದು ಹನಿಗವನ ಸಂಕಲನ, ಇನ್ನೊಂದು ಮೌನ ವೀಣೆ ನುಡಿದಾಗ ಗಜಲ್ ಸಂಕಲನ ಬಿಡುಗಡೆಯಾಗಿದೆ. ಬಹುಶಃ ಬಸವರಾಜ ಮತ್ತು ನಾನು ಈ ಎರಡೂ ಕೃತಿಗಳನ್ನು ಬಿಡುಗಡೆ ಮಾಡಿ ಇಬ್ಬರು ಪರವಾಗಿ ಹೇಳ್ತಾ ಇದ್ದೀನಿ, ಬಹಳ ನಾವು ಖುಷಿ ಪಟ್ಟಿದ್ವಿ, ಸಂತೋಷ ಪಟ್ಟಿದ್ವಿ. ಅವರ ಮುಂದಿನ ದಿನಮಾನಗಳಲ್ಲಿ ಸಾಹಿತ್ಯ ಸೇವೆ ಇನ್ನಷ್ಟು ಎತ್ತರಕ್ಕೆ ಇರಲಿ, ಅವರ ಜೊತೆಗೆ ನಾವಿದ್ದೀವಿ, ಅವರ ಖುಷಿಯಲ್ಲಿ ನಾವು ಸೇರಿ ಪಾಲ್ಗೊಳ್ತೀವಿ ಅಂತ ಇರಲಿ. ಗಜಲ್ ಅಂತ ಅಂದಾಗ ಬಹುತೇಕ ಇತ್ತೀಚಿನ ದಿನಗಳಲ್ಲಿ ಗಜಲ್ಗೆ ಇತಿಹಾಸ ದೊಡ್ಡದಿದೆ. ಕನ್ನಡ ನಾಡಿನಲ್ಲಿ ಇತ್ತೀಚಿನ ದಿನದಲ್ಲಿ ಗಜಲ್ ಬಗ್ಗೆ ಬಹಳ ದೊಡ್ಡದಾಗಿರ್ತಕ್ಕಂಥ ಒಂದು ಟ್ರೆಂಡ್ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು ಹೇಳ್ಬೋದು ನಾವು. ಗಜಲ್ ಸಹಿತ ಇದೊಂದು ಕಾವ್ಯದ ಪ್ರಕಾರವೇ. ಆದರೆ ಗಜಲ್ಗೆ ಅದರದೇ ಆಗಿರ್ತಕ್ಕಂಥ ಚೌಕಟ್ಟ ಮಿತಿ ಇರುವುದರಿಂದ ಈ ಸ್ವಾಭಾವಿಕ ಕವಿತೆಗೆ ಮತ್ತು ಇದಕ್ಕೆ ಈ ಒಂದು ಗಜಲ್ ಪ್ರಕಾರಕ್ಕೆ ವ್ಯತ್ಯಾಸವನ್ನ ನಾವು ಮನಗಾಣಬೇಕಾಗ್ತದೆ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಕವಿಗಳು ತಾವು ಸಹಿತ ಒಂದು ಗಜಲ್ ಬರಿಬೇಕು ಅಂತಕ್ಕಂಥ ಅಭಿಲಾಷೆಯನ್ನ ಪಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಏನಪ್ಪಾ ಅಂತಂದ್ರೆ ಆ ಗಜಲ್ದಲ್ಲಿ ಬರ್ತಕ್ಕಂಥ ಶಾಯರಿಗಳು, ದ್ವಿಪದಿ ಸಾಲಿನ ಎರಡು ಸಾಲಿನ ಶಾಯರಿಗಳು ಆ ಗಜಲ್ವನ್ನ ವಾಚನ ಮಾಡಿದಾಗ ಆ ಕೇಳುಗರಲ್ಲಿ ಅರಿವಿಲ್ಲದಂತೆ ಬರ್ತಕ್ಕಂಥದ್ದು ಒಂದು ಶಬ್ದ ಏನಪ್ಪಾ ಅಂತಂದ್ರೆ ವಾಹ್ ಅಂತಕ್ಕಂಥದ್ದು, ಅಂತ ಅದ್ಭುತವಾಗಿರ್ತಕ್ಕಂಥ ಶಾಯರಿ ಇದೆ ಅಂತಕ್ಕಂಥ ಭಾವ ಬರೋದ್ರಿಂದ ಅದಕ್ಕೊಂದು ಅದರದೇ ಆಗಿರ್ತಕ್ಕಂಥ ಒಂದು ಏನಪ್ಪಾ ಅಂತಂದ್ರೆ ಆಸಕ್ತಿ ಮತ್ತು ಒಂದು ಖುಷಿ ಅದರಲ್ಲಿ ಒಳಗೊಂಡಿರೋದ್ರಿಂದ ಇದು.